Adhya news ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ವ್ಯಾಪ್ತಿಯ ಗೆದ್ಲಟ್ಟಿ, ಮಂಗೇನಹಳ್ಳಿ, ಗೊಲ್ಲರಹಳ್ಳಿ ಹಾಗೆ ಕೋಗ್ಲೂರು ಸಮೀಪದ ಸಂಬಂಧಪಟ್ಟಂತೆ ಭದ್ರಾ ಎಡದಂಡೆ ನಾಲೆಯ 6 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಕ್ರಮ ಪಂಪ್ಸೆಟ್ಗಳನ್ನು ಅಳವಡಿಸಲಾಗಿದ್ದು, ತಹಶೀಲ್ದಾರ್ ಎನ್.ಜೆ. ನಾಗರಾಜ್ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಪಂಪ್ಸೆಟ್ಗಳ ತೆರವು ಕಾರ್ಯಾಚರಣೆಯನ್ನು ನಡೆಸಲಾಯಿತು. ಈ ತೆರವು ಕಾರ್ಯಾಚರಣೆಯಲ್ಲಿ ರೈತರ ಪಂಪ್ಸೆಟ್ಗಳನ್ನು ತಕ್ಷಣವೇ ತೆರವುಗೊಳಿಸಿಕೊಳ್ಳುವಂತೆ ತಹಶೀಲ್ದಾರ್ ಅವರು ಸೂಚನೆಯನ್ನು ನೀಡಿದರು.
ಅದ್ರ ಬಗ್ಗೆ ವರಿ ಮಾಡೋದೇ ಬೇಡ. ಈಗ ಅವ್ರ ಈಗ ಮಾನವೀಯತೆಯಿಂದ ನಿಮಗೆ ನಿಮ್ಮ ಮೋಟ್ರ್ ನಿಮ್ಗೆ ಬೇಕು ಅಂದ್ರೆ ಎತ್ತ ಇಡಂಗಿಲ್ಲ. ಆಮೇಲೆ ನಾವು ಮಾತಾಡೋಣ. ತಕೊಂಡು ಸ್ಟಾರ್ಟ್ ಮಾಡ್ರಿ ಸರ್. ನಿಂತ್ರ ನೋಡ್ರಿ ಸರ್ ನಾನು. ಏಯ್ ಹೋಗ್ರ, ನಿನ್ ಬೈಕ್ ಬಿಟ್ಟೆ. ಆ ಕಡೆ ನೋಡ ಶಿವ ಅವರೆಲ್ಲ. ಏ ಇಲ್ಲ.
ಪಟ್ಟಣದ ಪುರಸಭೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಹರಾಜು ಪ್ರಕ್ರಿಯೆಯು ವಿವಿಧ ಕಾರಣಗಳಿಂದ ಮುಂದೂಡಲಾಗಿದ್ದು, 24ರ ಸಾಮಾನ್ಯ ಸಭೆಯ ನಂತರ ತೀರ್ಮಾನ ತೆಗೆದುಕೊಂಡು ನಂತರ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನು ಮುಂದುವರಿಸುವುದಾಗಿ ಚನ್ನಗಿರಿ ಪುರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀದೇವಿ ನರಸಿಂಹಮೂರ್ತಿ ಹೇಳಿದರು. ಈ ಸಂದರ್ಭದಲ್ಲಿ ಕಂದಾಯ ಅಧಿಕಾರಿಯಾದ ಮಂಜುನಾಥ್ ಹಾಗೆಯೇ ಮುಖ್ಯಾಧಿಕಾರಿಯಾದಂತಹ ಕೃಷ್ಣ ಕಟ್ಟಿಮನಿ ಮಾತನಾಡಿದರು.
ಹಾಗೂ ಒಂದು ವೇಳೆ ಸದರಿ ಬಸ್ ನಿಲ್ದಾಣದ ನವೀಕರಣವನ್ನು ಕೈಗೊಂಡ ಸಮಯದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಬಸ್ಗಳನ್ನು ನಿಲುಗಡೆ ಮಾಡಿಕೊಳ್ಳತಕ್ಕದ್ದು. ಇದರಿಂದ ಹರಾಜು ಮೊತ್ತದಲ್ಲಿ ಯಾವುದೇ ರೀತಿಯ ರಿಯಾಯಿತಿ ನೀಡುವುದಿಲ್ಲ ಮತ್ತು ಹರಾಜು ಮೊತ್ತ ಕಡಿಮೆ ಮಾಡಲು ಬರುವುದಿಲ್ಲ ಹಾಗೂ ಹರಾಜು ಅವಧಿಯನ್ನು ಯಾವುದೇ ಕಾರಣಕ್ಕೂ ಮುಂದುವರಿಸಲಾಗುವುದಿಲ್ಲ ಅಂತ ಕಂಡೀಷನ್ ಹಾಕಿದ್ದೀನಿ. ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮುಗಿಸ್ತೀನಿ, ನಾನು ಮುಗಿಸ್ತೀನಿ, ಒಂದ್ ನಿಮಿಷ. ಈ ತರ ನಾವು ಕಂಡೀಷನ್ ಹಾಕಿವಿ. ಈ ಕಂಡೀಷನ್ ಬಗ್ಗೆ ನಿಮಗೇನಾದ್ರೂ ತಕರಾರು ತಾಪತ್ರ ಇದ್ರೆ ಈಗ ಅಧ್ಯಕ್ಷರ ಹತ್ರ ಹೇಳ್ರಿ. ಅಧ್ಯಕ್ಷರು ಏನ್ ಮಾಡ್ತಾರೆ, ನೀವು ಹೇಳ್ದಂತ ಒಂದು ಇದಕ್ಕೆ ನೆಕ್ಸ್ಟ್ ಈಗ 24ಕ್ಕೆ ನಮ್ಮ ಮೀಟಿಂಗ್ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡಿ, ಎಲ್ಲಾ ಸದಸ್ಯರು ಚರ್ಚೆ ಮಾಡಿ ಅದಕ್ಕೆ ಏನ್ ಪರಿಹಾರ ಬೇಕೋ ಹೇಳ್ಬಿಟ್ಟು ನಾವು ಇದನ್ನ ಮಾಡ್ತಾರೆ. ಕ್ರಮ ಸಂಖ್ಯೆ 5 ಓದೋಣ.
ಆಡಳಿತ ಇದ್ದಾಗಲೇ ಆಗಿತ್ತು, ನಿಮಗೆ ಗೊತ್ತು. ಹಂಗಾಗಿ ಮುಂದುವರೆದ ಭಾಗ ಅಂತೇಳಿ ನಾವು ಟೆಂಡರ್ ಕರೆದ್ವಿ. ಡೇಟ್ ಇದೆ ಇವತ್ತು, ಲಾಸ್ಟ್ ಡೇಟ್ 30ನೇ ತಾರೀಕು ಮಾರ್ಚಿಗೆ ಅಂತ. ಆಗ ಕರೆದಿದ್ದೀವಿ. ಏನಂದ್ರೆ ಈಗ ಬಸ್ ಸ್ಟ್ಯಾಂಡಲ್ಲಿ ರಿಪೇರಿ ಇದೆ, ಮತ್ತು ಅದು ಅವಾಗ ನಿಮಗೆ ತೊಂದರೆ ಆಗುತ್ತೆ. ಒಂದು 2 ತಿಂಗಳ ಮಟ್ಟಿಗೆ ಟೆಂಡರ್ ಆಗಿದೆ, ಅದು ಆಗ್ತಾ ಇದೆ. ಆಗ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ವಿ. 24ನೇ ತಾರೀಕು ಮೇಲೆ ಅದೇ ಟೆಂಡರ್ದಾರಿಗೆ ನಾವು ಕೊಡ್ತೀವಿ. 24ನೇ ತಾರೀಕು ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿ ಮಾಡ್ತೀವಿ. ಹರಾಜ ಮುಂದೂಡ್ತೀವಿ, ಡೇಟ್ ಕೊಡ್ತೀವಿ. ಅದಕ್ಕೆಲ್ಲ ನೀವು ಒಪ್ಪೋದಾದರೆ ರಿಕ್ವೆಸ್ಟಲ್ಲಿ ಕೇಳ್ತಾ ಇದ್ವಿ.
ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ನಲ್ಲಹಳ್ಳಿ ಗ್ರಾಮದಲ್ಲಿ ಬಸ್ ಚಾರ್ಜ್ ನಂಬರ್ನ ವ್ಯತ್ಯಾಸ ಕಂಡುಬಂದಿದ್ದು, ಹಾಗೆ ಇದೇ ನಂಬರ್ನ ಮತ್ತೊಂದು ಬಸ್ ಇರುವುದಾಗಿ ತಿಳಿದು ಬಂದಾಗ ಕೂಡ ಈ ಹಿನ್ನೆಲೆಯಲ್ಲಿ RTO ಅಧಿಕಾರಿಗಳು ಈ ಬಸ್ಸನ್ನು ಸೀಸ್ ಮಾಡಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಸಾಕಷ್ಟು ನಷ್ಟವಾಗುತ್ತಿದ್ದು, ಡಬಲ್ ನಂಬರ್ ಹಾಕಿದಂಥ ಮಾಲೀಕನಿಗೆ ಚೀಟಿಂಗ್ ಕೇಸ್ ದಾಖಲು ಮಾಡಿ ತಕ್ಕ ಶಿಕ್ಷೆ ಕೊಡಬೇಕೆಂದು ಮೈಸೂರು ಬಸ್ ಮಾಲೀಕರ ಸಂಘ ಆಗ್ರಹಿಸುತ್ತಿದೆ ಹಾಗೂ ರಾಮನಗರ RTO ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ.
ಮಾತಾಡ್ತಾರೆ.
ಹೇಳಿ.
ಇದು ನಮಗೆ ಕಂಪ್ಲೇಂಟ್ ಇದ್ದಿದ್ದರಿಂದ ಸುಮಾರು ದಿವಸದಿಂದ ನಾವು ಅದನ್ನು ಟ್ರ್ಯಾಕ್ ಮಾಡ್ತಾ ಇದ್ವಿ. ಅದರಿಂದ ನಿನ್ನೆ ರಾತ್ರಿ ಮಾಹಿತಿ ಸಿಕ್ಕಿದ ಪ್ರಕಾರ ನಾವು ಇವತ್ತು ಬೆಳಗ್ಗೆ ಬಂದು ಡಬಲ್ ನಂಬರಲ್ಲಿ, ಡಬಲ್ ನಂಬರು ತ್ರಿಬಲ್ ನಂಬರು ಗೊತ್ತಿಲ್ಲ ನಮಗೆ, ಇದರಲ್ಲಿ ಮಾಹಿತಿ ಸಿಕ್ಕಿದ್ರಿಂದ ನಾವು ಬಂದು ಗಾಡಿನ ಸೀಸ್ ಮಾಡ್ಕೊಂಡಿದ್ದೀವಿ. ಚಾರ್ಸಿ ನಂಬರು ನಮಗೆ ಏರುಪೇರು ಕಂಡು ಬಂದಿದೆ. ಅದಕ್ಕೆ ನಾವು ನಿಯರೆಸ್ಟ್ ಸಾತ್ನೂರು ಪೊಲೀಸ್ ಸ್ಟೇಷನ್ನಿಗೆ ಅದನ್ನು ಹಾಕ್ತಾ ಇದ್ವಿ ಇವಾಗ.
ಮತ್ತು ಮತ್ತೆ.